ಇನ್ನ ಹೊಲ್ದಾಗ ಕೆಲಸ ಮಾಡವತ್ತಾನ ಇವ. ಇಟ್ಟದ ದಿನ ದೇವ್ರ ಗುಡಿ ಮುಂದೆ ಹುಡುಗಿ ಸಲ ಕಾಯ್ಕೋತ್ ಕುಂದ್ರವ. ದಮ್ ಗಪ್ ಕೇಳ್ಕೊಂಡೆ ಬರ್ತೀನಿ ದಮ್ ಹೋಗಿ. ಹುಡುಗ ಮರ್ತಂಕ ಅಂತಾನ, ದೇವ್ರ ಗುಡಿಗೆ ಹೋಗಂಗ ಜರ ನೆನಪರೆ ಮಾಡ್ತೀನಿ ದಮ್ ಇವ್ನಿಗೆ. ರಾಮ, ಇಂತ ಬಿಸ್ಲಾಗ ಏನ್ ಮಾಡಾತು? ಬಿಸಿಲು ಕಂಡ್ರಪಟ್ಟಿ ಬಿಸಿಲು ಐತಿ.
ಬಾರ್ ಹೋದೋಸ್ತ, ಯಾವಾಗ ಬಂದೆ? ಬಾ ಕುಂಡ್ರಂ ಬಾಲಿ ಕುಂಡ್ರ. ಏನ್ ಈ ಕಡೆ ಬಂದಿಲ್ಲ ನಮ್ಮ ಕಡೆ?
ಏನೋ ದೋಸ್ತ, ಅಲ್ಲಿ ಇಂಪಾರ್ಟೆಂಟ್ ಕೆಲಸನೇ ಬಿಟ್ಟು ಕಸಿಂದ್ರ ಇಲ್ಲಿ ಹೊಲ್ದಾಗ ಮಾಡಾಕತ್ತಿ. ಟೈಮ್ ಏನು, ಏನ್ ಸುದ್ದಿ, ಅದೇ ನೆನಪು ಮಾಡಿ ಕೊಡಾಕ್ ಬಂದೀನಿ.
ಆ ಎಂಟು ಬಾಳ ಕೆಲಸ ಹೇಳತ್ತೆ. ಈ ಹೌದಲ್ಲ ದೋಸ್ತ, ನಾ ಮರ್ತ ಬಿಟ್ರೆ ತಲೆಯಾಗ ನೆನಪಿಲ್ಲ ನನಗೆ. ಹಂಗಾರ ನಡಿಲ್ಲ ದೋಸ್ತ, ಟೈಮ್ ಆಗೈತಿ ಮತ್ ಮೊದಲ, ಹೌದಿಲ್ಲ?
ಹಾ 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 ನಾ ಏನಂತಲೇ ನೆನಪೈತೆ ನೀನ್ ಹುಡುಗಿ.
ಏ, ಹಂಗೇನಿಲ್ಲ, ನನಗೂ ಕರ್ಕನಿಲ್ಲ ನನಗೆ.
ಆಯ್ತು, ನಾನು ಮನಿಗ್ ಹೋಗ್ತೀನಿ ತಗೋ.
ಸುಧಾ, ಇವತ್ ನೀ ದೇವ್ರಿಗೆ ಹೋಗುದ್ ಬೇಡ.
ಯಾಕಣ್ಣ, ನಾ ಪ್ರತಿ ಶುಕ್ರವಾರ ದೇವ್ರ ಹೋಗ್ತೀನಂತ ನಿನ್ ಗೊತ್ತಿಲ್ಲೇನ? ಇವತ್ ಯಾಕೆ ಬೇಡಲ್ಲತ್ತಿ?
ಹೇಳಿದ್ ಕೇಳು.
ಯಾಕಣ್ಣ, ನನ್ಗ್ಯಾಕ್ ದೇವ್ರಿಗೆ ಹೋಗ್ಬೇಡಲ್ಲತ್ತಿ? ಏನಾಗೈತಿ ನಿನಗ್ ಇವತ್ತ? ನಾ ದೇವ್ರಿಗೆ ಹೋಗೇಕೆ, ನಾ ಯಾರ್ದು ಕೇಳಲ್ಲ, ನಿನ್ ಮಾತ್ ಕೇಳೋದಿಲ್ಲ.
ನೀ ದೇವ್ರಿಗೆ ಹೋಗುದು ನನ್ಗ್ ಗೊತ್ತಾಗ್ಯದ. ನಮ್ಮ ಮನಿ ಮರ್ಯಾದೆ ಕಳಿಬೇಕಂತ ಮಾಡಿ ಏನ?
ನಾ ಮನಿ ಮರ್ಯಾದೆ ಕಳ್ಯಾತೀನಿ? ನಾ ಏನ್ ಅಂತದ್ ಮಾಡತ್ತೀನಿ ಮನಿ ಮರ್ಯಾದೆ ಕಳ್ಯಾಕ? ದೇವ್ರ ಹೋಗ್ತೀನಿ, ಬರ್ತೀನಿ ಮನಿಗೆ.
ದೇವ್ರಿಗೆ ಹೋಗ್ಬೇಡ ಇವತ್ತ. ಯಾಕ ಮನೆ ದೇವ್ರಿಲ್ಲನ? ಮನೆ ದೇವ್ರ ಪೂಜೆ ಮಾಡಲ್ಲ? ಅಲ್ಲಿ ದೇವ್ರಿಗೆ ಹೋದ್ರೆ ನ- ನಡೀತದನ? ಹೋಗ್ಬೇಡ, ಏನ್ ಹೇಳ್ತೀನಿ, ಹೋಗು, ಮೊದಲು ಮನೆ ದೇವ್ರ ಪೂಜೆ ಮಾಡು.
ಅಣ್ಣ, ಯಾಕ್ ಹಿಂಗ್ ಮಾತಾಡತೀನಿ ಇವತ್ತ? ನಾ ಯಾವತ್ತೂ ಹಿಂಗ್ ಮಾತಾಡಿಲ್. ನೀ ಯಾಕ್ ನನ್ ಮ್ಯಾಲ್ ಸೋಸೆ ಮಾಡತ್ತೀನ? ನಾ ಅಂತ ಕಾಣ್ತೀನೇನ? ನಾ ಯಾರ್ ತಂಗಿದೇನ್, ನಿನ್ ತಂಗಿದೇನೆ? ನಾ ಅಂತ ಯಾವ್ದು ಕೆಲ್ಸ ಮಾಡೋದಿಲ್ಲ.
ನೀ ಅಂತ ಕಿಲ್ಲಮ್ಮ, ಜನಗಳ ಸರಿ ಇಲ್ಲ. ಹೋಗು, ಒಳ ಪೂಜೆ ಮಾಡೋಗು.
ನಮ್ಮ ಅಣ್ಣಾರ ದೇವ್ರ ಕಳ್ಸತ್ತಿಲ್ಲ, ನನಗರ ಹೋಗಂಗ ಅನ್ಸತೈತಿ. ಏನಾಗೈತಿ ಯಾರಕ್ಕೂ ನಮ್ಮ ಅಣ್ಣ ಇವತ್ತು? ಯಾರ್ ಏನ್ ಹೇಳ್ಯಾರ ಯಾರಕ್ಕೂ ನನ್ ಬಗ್ಗೆ? ನಾ ಒಟ್ಟು ಗುಡಿಗ್ ಹೋಗೇಬೇಕಿಲ್ಲ.
ಇವತ್ ನಮ್ಮ ದೋಸ್ತ ನನ್ನ ಎಬಸ್ಲಿಕ್ಕಂದ್ರ ನಾ ಅಲ್ಲೇ ಕೆಲಸ ಮಾಡ್ಕೋತ ನಿಂದಿರ್ತಿದ್ನಲ್ಪ. ನಮ್ಮ ಹುಡುಗಿ ಮೂರ್ತಿ ನೋಡಿದ್ರೆ ತಪ್ಸ್ಕೊಂಡ್ ಬಿಡ್ತಿದ್ನಿ. ಏ ಇಲ್ಲಿಕಂದ್ರ ಸಿಟಿಗೆ ಇರ್ತಾಳಕಿ ಬಂದ್ಗಿಂದಳ ನೋಡ್ಲೇನ ಆಕಿನ. ಆ ಬರ್ಲಪ್ಪ ಪಟ್ನೆ ಜಲ್ದಿ. ಸ್ವಾಮಿ ಗಾಡಿ ಏನು ಬರ್ಲಿಲ್ಲ, ಯಾಕೋ ತಡ ಮಾಡ್ದಳ. ಇವತ್ ಯಾಕೆ ಇಟ್ ತಡ ಮಾಡ್ದಳಕಿ? ದಿನ ಈ ಟೈಮ್ ಕರೆಕ್ಟ್ ಕರೆಕ್ಟ್ ಟೈಮ್ ಬರಕಿ. ಅವ್ರ ಅಣ್ಣ ಆಕಿಗೆ ಏನ್ರ ಗುಡಿಗೆ ಇವತ್ತು ಹೋಗ್ಬೇಡ ಅಂತೇಳಿ ಏನ್ರ ಆಕಿಗೆ ಏನ್ ವಾರ್ನಿಂಗ್ ಗೀರ್ನಿಂಗ್ ಮಾಡಿರ್ಬೇಕನ? ಏನ ಅಟ್ಟ ಬೆರಕಿನ ಅದಾನ ಒಬ್ಬ ಆಕಿಗೆ ಭಾಳ ಹತ್ತಿ ಇಡ್ಲಾತಾನ. ಆರಾಮ್ ಅದಾಳೋ ನಿಲ್ಲೋ, ಏನಾಗಿತ್ತು ನಮ್ಮ ಮನ್ಯಾಗ ಪಾಪ ಆಕಿಗೆ ಏನಕ್ಕಾಗಲಕ್ಕ ನೋಡೋಣ, ವಿಚಾರ ಮಾಡೋಣ ಇದನ್ನ.
ಏನಾವಲ್ಲ
ಏ ಶಿವ,
ಏನ್ ಈ ಕಡೆ?
ಏನಪ್ಪ ಆರಾಮ?
ಏ ಆರಾಮ ಆರಾಮ, ನೀ ಆರಾಮದಿಲ್ಲ?
ಹಾ ಆರಾಮಪ್ಪ.
ಯಾವ ಬಂದಿ ಬೆಂಗಳೂರಿಂದ?
ಏನಪ್ಪ ಹೈದರಾಬಾದ್ ಇದೆ, ಹೈದರಾಬಾದ್ಕ್ಕಿಂತ ಡ್ಯೂಟಿ ಹೈದರಾಬಾದಿಂದ ಬೆಂಗಳೂರು ಹಾಕ್ಯಾರ, ಬೆಂಗಳೂರು ಹಾಕ್ಯಾರ.
ಹಾ ಹಾ ಈ ಬೆಂಗಳೂರ್ ಕಾಕ್ಯಾರ ನಮಗೇನ್ ಗೊತ್ತಪ್ಪ, ನಾವ್ ಬೆಂಗಳೂರ್ದಾಗ ಅದ ಅಂತ ತಿಳ್ಕೊಂಡೆವು, ಆದ್ರೆ ಬೆಂಗಳೂರ್ದಾಗ ಇದಿಲ್ಲ.
ಇಲ್ಲಪ್ಪ, ಏ ದೊಡ್ಡ ಆಫೀಸ್ದಾಗ ಅದನಿ, ಒಂದ್ ತಿಂಗಳಿಗೆ ಒಂದ್ ಒಂದ್ ಲಕ್ಷದ ಐವತ್ ಸಾವಿರ ರೂಪಾಯಿ ಪೇಮೆಂಟ್ ಐತಿ.
ಹಾ ಹಾ
ಏನ ಜೀವನ ಆರಾಮ್ ಐತೆಪ್ಪ ಶಿವು.
ಹಾ ಭಾರಿ ಐತಪ್ಪ. ಮತ್ತ ಒಂದ್ ಲಕ್ಷದ ಐವತ್ ಸಾವಿರ ರೂಪಾಯಿ ಅಂದ್ರೆ ನಿನ್ ಮುಂದೆ ಯಾರು ಬಿಡು.
ಹಾ ಅಲ್ಲಪ್ಪ, ನೀ ಆರಾಮದಿಲ್ಲ ಶಿವು?
ಏ ಆರಾಮದೇನಿ ಆರಾಮದೇನಿ.
ಹಾ ಮತ್ತೇನ್ ಮನಿ ಕಡೆ ಅದೆಲ್ಲ ಆಯ್ತಪ್ಪ.
ಏ ಎಲ್ಲ ಆರಾಮ, ನಿಮ್ಮ ಮನೆಗೆಲ್ಲ ಆರಾಮದಾರಲ್ಲ?
ಹಾ ಆರಾಮದಾರಪ್ಪ.
ಏ ಬಾಳ ಆಯ್ತು ಮರೆ, ಏನ್ ಬಂಗಾರ ಸಿಕ್ಕಂಗ್ ಸಿಕ್ ನೋಡ್ ನೀ. ಈಗ ಒಂದ್ ಕೆಲಸ ಮಾಡೋಣ, ನಡಿ ಮನಿ.
ಹೇಳ ಶಿವು, ಆಯ್ತು ಮನಿಗೆ ಹೋಗೋಣ.
ಹಾ ಮನಿಗ್ ಹೋಗ್ ನಡಿ.
ಇಲ್ಲ ಟೈಮ್ ಭಾಳ ಆಕೈತಿ, ಅದಕ್ಕೆ ನಾವು.
ಏ ಏನ್ ಏನ್ ದಿನ ಬರ್ತೀಯ?
ಹಾ
ಯಾವಾಗಾರ ಮಂದಿ ಈಗ ಒಂದ್ ನೀರ ಚಾ ಮಾಡ್ಕೊಂಡ್ ನಡಿ ಮನಿಗ್ ಹೋಗ್
ಆಯ್ತು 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 ಬಾ ಬಾ.
ಬಾರಲ್ಲ, ಬಾ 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 ಕುಂದ್ ಅಲ್ಲಿ ಕುಂದ್ರ. ಮನ್ಯಾಗೆಲ್ಲ ಆರಾಮದಾರಲ್ಲ?
ಎಲ್ಲ ಆರಾಮ ನೋಡ್ರಿ, ನಿಮ್ಮ ಮನ್ಯಾಗೆಲ್ಲ ಆರಾಮ ಅದಾರ?
ಹಾ ಹಾ ಎಲ್ಲ ಆರಾಮದ. ಇಲ್ಲ ಅವ್ವ ಅಪ್ಪ ಕಾಶಿಗೆ ಹೋಗ್ಯಾರ.
ಅದಕ್ಕೆ ಕಾಣೋಲಾಗ್ಯಾರ.
ಹಾ ತಂಗಿ ದೇವಸ್ಥಾನಕ್ಕೆ ಹೋಗ್ಯಾಳ.
ಹಾ, ದೇವ್ರಿಗೆ ಹೋಗ್ಯಾರ, ದೇವ್ರಿಗೆ.
ದೇವ್ರಿಗೆ ಹೋಗ್ಯಾರ. ಹಾ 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 ಹಾ.
ಏ ಶಿವು, ನೀನ್ ಕುಂಡ್ರಿಸಿ ಬರೇ ಮಾತೇ ಹೇಳ್ತೀನಿ ನೋಡಪ್ಪ. ಏನಪ್ಪಾ ಒಟ್ಟ ಮರ್ತೇ ಹೋಗ್ತೀನಿ. ಈಗ ತಡಿ, ನೀರು ತರ್ತೀನಿ.
ಏ ಬ್ಯಾಡ ಬೇಡ ಶಿವು, ಕುಂದ್ರ ಕುಂದ್ರ ಕುಂದ್ರ.
ಏ
ನೀರದೇನ್ ಬೇಡ, ಯಾಕಂದ್ರ ನಂದು ಸ್ವಲ್ಪ ಅರ್ಜೆಂಟ್ ಕೆಲಸ ಐತಿ, ಹೋಗ್ತೀನಿ. ಅದಕ್ ಮತ್ತೆ ನೆಕ್ಸ್ಟ್ ಟೈಮ್ ಯಾವಾಗಾರ ಬರ್ತಾನತ್ತ.
ಇಲ್ಲ, ಎಂದಿಲ್ಲ ಬಂದಿದ್ದೀನಿ ಮತ್ತ ಹೆಂಗಪ್ಪ, ನೀರ ಕುಡ್ದು ಹೋಗತಿ.
ಹಾ, ಏ ಮತ್ತೆ ಬರ್ತಾನ ಯಾವಾಗ?
ಯಾ ಚಾನು ಮಾಡ್ತೀನ, ಚಾ ಮಾಡಕ್ ಬರ್ತದ.
ಏ ಬೇಡ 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 ಬೇಡ, ಆಯ್ತು.
ಹಾ, ಮಾಡಿಟ್ಟು ಹೋಗ್ಯ ತಂಗಿ, ಸ್ವಲ್ಪ ಕಾಲ್ ಮಾಡ್ತೀನಿ.
ಇಲ್ಲ ಇಲ್ಲ, ಬೇಡ ಬೇಡ.
ಅದೇನು ಕಾಲ್ ಮಾಡಿದ್ರಾಯ್ತು.
ಏ
ಚಾ ಅದೇನು ಗ್ಯಾಸ್ ಅದ ಎಲ್ಲದ ಮನ್ಯಾಗ, ಏನಕ್ಕೆ ಏನಕ್ಕೆ
ಇಲ್ಲ, ಬೇಡ ಬೇಡ, ನಂದು ಟೈಮ್ ಭಾಳ ಆಯ್ತು. ಯಾಕಂದ್ರ ನಂದು ಡ್ಯೂಟಿ ಟೈಮ್ ಆಗ್ತತಿ, ಅದಕ್ ಮತ್ ನಾ ಹೋಗ್ಬೇಕಾಗತೈತಿ, ಅದಕ್ ಹೋಗಿ ಬರ್ತಾನತ್ತ.
ಹಾ ಹಾ ಹಿಂಗ
ಹಾ,
ಶಿವ ಬಾಯ್ಲಿ, ನಿನ್ ಜೊತೆ ಒಂದ್ ಮಾತಾಡ್ಬೇಕಾದ ಒಂದ್ ವಿಷಯನ
ಏನದು?
ಹೇಳ್ತೀನಿ ತಗೋ.
ಆಯ್ತು ಆಯ್ತು.
ಹಾ ನಡಿ. ಒಳ್ಳೆಯವನೇ ಅದಾನ, ವಿಚಾರ ಮಾಡಿದ್ರಾಯ್ತು.
ದಿನ ಈ ಟೈಮ್ಕ ಬರಕಿನ
ಆಕಿಂದು ಮನ್ಯಾಗ ಏನ್ರ ಕೆಲಸ ಇದ್ದಿರ್ಬೇಕ, ಚಿಂತೆ ಯಾಕೆ ಮಾಡ್ತಿ, ನಾಳೆ ಬರ್ತಾಳ.
ಮುಂಜಾನೆಯಿಂದ ಮನಸ್ಸನ್ನ ಸರಿ ಇಲ್ಲ. ಆಕೆ ನೋಡ್ತಾನ ಜೀವನನ ಸಮಾಧಾನ ಆಗೋಲ್ದು. ಎಲ್ಲಿ ಅವ್ರ ಆಕೆನ ಮನ್ಯಾಗ ಇಟ್ಟು ಗಿಟ್ಟನು ಹೋಗ್ಬೇಡ, ನಾನು ಇದೇನ್ ತಾಕೀತ್ ಮಾಡ್ಯಾನ ಅಂತ ನನಗೆ ಅನ್ಸ್ಲಕತ್ತ ಒಟ್ಟ.
ಹೌದು ಬರೋಬರಿ, ಈಗ ಏನ್ ಮಾಡ್ಲಕತ್ತೈತಿ ಈಗ?
ಏನ್ ಮಾಡ್ಲಕ್ಕಾಕತಿ ಬಿಡ್ತೈತಿ ಅದ್ ನನಗೇನ್ ಗೊತ್ತಿಲ್ಲ. ಅಕ್ಕಿ ಅಂದ್ರ ನನ್ನ ಪಂಚ ಪ್ರಾಣ. ಒಟ್ಟ ಅವ್ರ ಅಣ್ಣ ಬರ್ಲಿ, ಅವ್ರ ಅಪ್ಪ ಬರ್ಲಿ, ಯಾರು ಬರ್ಲಿ, ಅವ್ರ ಎಲ್ಲಾರನು ಎದುರು ಹಾಕೋಕ ನಾ ಸಿದ್ಧ ಅದೀನಿ. ಆಕಿನ ಒಟ್ಟು ಪಡಿತನ ಬಿಡುದೇ ಇಲ್ಲ.
ಏನೇ ಬರ್ಲಿ ನಿನ್ ಬೆನ್ನಿನ ಅದೇನ್ ಹೇಳ, ಅಂಜಕ್ ಹೋಗ್ಬೇಡ ನೀ ಒಟ್ಟ.
ಆಯ್ತು.
ಏನ್ ದೇವ್ರಿಗೆ ಹೋಗಿಲ್ಲ ಅಂತಂದು ಅಳ್ಕೋತ್ ಕುಂಡಿರ್ತಿ ಏನ್ ಹೆಂಗ? ಅಡಿಗೆ ಅದು ಏನಾರ ಮಾಡಿಲ್ಲ, ನೀರೇ ಊಟ ಮಾಡಿಲ್ಲ ನೋಡು, ಏನ್ ಅಳ್ಕೋತ ಕುಂಡಿರ್ತೆ? ಆ ದೇವ್ರ ಗುಡಿಯಾಗ ಏನ್ ಇಟ್ಟಿ ಅಂತದ್ದು? ಮನೆ ದೇವ್ರಿಲ್ಲ, ಪೂಜೆ ಮಾಡಂದ್ರ ಇಟ್ಟೆಲ್ಲ ಅಳ್ಕೋತ ಕೊಡ್ತಿ. ತಿಳಿಬೇಕು ನಿನಗ. ಹೋಗ್ಬಾರ್ದು ಅಂದ್ರೆ ಹೋಗ್ಬಾರ್ದು, ಅದಕ್ಕೆ ಅಳ್ಕೋತ ಕುಂಡ್ರದ? ಹೋಗು, ಊಟ ಮಾಡ ಹೋಗು. ಸುಧಾ, ನಾ ಸಿಟ್ನಾಗ ಆದಾಗ ಹೇಳ್ದೆ ಮರ್ತ್ ಬಿಟ್ಟಿನಿ. ನಮ್ ದೋಸ್ತ ಬಂದಾನ ಬೆಂಗಳೂರಿಂದ.
ನಿಮ್ ದೋಸ್ತ್ ಬಂದ್ರ ನಾನ್ ಮಾಡ್ಲೇನ?
ಇಲ್ಲ, ಅವ ನಿನ್ನೆ ಬಂದಿದ್ದ ನಮ್ಮ ಮನೆಗೆ, ನಿನ್ನ ನೋಡಿ ಇಷ್ಟಪಟ್ಟನತ್ತ.
ಏನ ನಾನ್ ನೋಡಿ ಇಷ್ಟಪಟ್ಟಾನತ್ತ?
ಹ್ಮ್, ನಿನ್ ನೋಡಿ ಇಷ್ಟಪಟ್ಟನತ್ತ.
ನಾನ್ ಇಷ್ಟಪಟ್ರ ನಾನ್ ಮಾಡ್ಲಿ?
ಇಲ್ಲ, ನೋಡಕ ತುಂಬಾ ಒಳ್ಳೆಯವದಾನ, ಯಾವ್ದು ಚಟ ಇಲ್ಲ. ಅದ್ರಾಗ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡ್ತಾನ. ಅವ್ರಿಗೆ ಏನ್ ಕಮ್ಮಿ ಆಗ್ಯದ ಹೇಳು?
ಎಲ್ಲಾರ ಕೆಲ್ಸ ಮಾಡಲ್ಲ ಕಣ, ಅದಕ್ ನಾ ಏನ್ ಮಾಡ್ಲಿ?
ಇಲ್ಲ, ಅವ ಬಂದು ನನಗ ಹೇಳ್ಯಾನಲ್ಲ, ನಿಮ್ ತಂಗಿನ ಕೊಡ್ರಿ ನಾ ಮದ್ವಿ ಮಾಡ್ಕೋತೀನಿ ಅಂತ ಹೇಳ್ಯಾನ.
ನನಗ್ ಮದ್ವಿ ಮಾಡ್ಕೋತಾನಂತ? ನಾ
ಹ್ಮ್, ನಮ್ ಮನಿಗ್ ಬಂದು ಹೇಳ್ಯಾನವ. ಮತ್ತ ಇನ್ನೊಂದು ಅಂತ ಮಂತನ ನಮಗ ಹುಡ್ಕಾಡಿದ್ರು ಸಿಗುದಿಲ್ಲ. ಮತ್ತ ಹಿಂಗ್ ಮಾಡಿದ್ರೆ ಹೆಂಗ್ ನೀನು? ನನ್ ಮಾತ್ ಕೇಳೋ ಸ್ವಲ್ಪ.
ನಾ ನೋಡಣ, ನಾ ಮದ್ವಿ ಆಗೋದಿಲ್ಲ, ನನಗ್ ಇಷ್ಟ ಇಲ್ಲ.
ನಿನಗೆ ಹೆಂಗ ಇಷ್ಟ ಆಗ್ತದವ? ಅಲ್ಲಿ ರಾಮು ಇಷ್ಟ ಆಗ್ಯಾನ.
ದುಡ್ಡಿನ ಗಳಿಕಿಲ್ಲ ಅವನಿಗೆ, ಬರೇ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಸುಮ್ ಸೊರಗಾಡ್ತಾನ. ಅಂತ ಇಷ್ಟ ಆಗ ನಿನಗ ಲಕ್ಷ ಗಟ್ಲೆ ಪಗಾರ ತರ ಇಷ್ಟ ಆಗಲ್ಲ ನಿನಗ. ನೋಡು, ಅದೇನ್ ನನ್ಗೆ ಗೊತ್ತಿಲ್ಲ, ನಮ್ ದೋಸ್ತ ಮಾತು ಕೊಟ್ಟಿನ ನಿನಗ, ಅವನಿಗೆ ಕೊಡ್ಬೇಕಂತ ಮಾಡಿನ. ಇಷ್ಟೇ, ನಾ ಹೆಚ್ಚಿಗೆ ಹೇಳಕ್ ಆಗಲ್ಲ ನನಗ.
Ramu Ramu, ನಿನ್ ಧ್ಯಾನ ಎಲ್ಲೈತಿ, ನಿನ್ ಚಿತ್ತ ಎಲ್ಲೈತಿ?
ಓ ಇಲ್ಲ ಓ ದೋಸ್ತ, ಹಂಗಾಗ್ಬಿಟ್ಟೈತಿ. ಎಲ್ಲಿ ಜ್ಞಾನ ಎಕಡೆ ಚಿತ್ತನ ಹಂಗಾಗ್ಬಿಟ್ಟೈತಿ ನನಗೂ. ನಿನ್ನೆ ಆಕಿ ದೇವ್ರ ಗುಡಿಗೆ ಬರಲ್ಲ ದೋಸ್ತ. ಎಲ್ಲಿ ಅವ್ರ ಆಕಿನ ಮನ್ಯಾಗ ಹಿಡ್ದಿಟ್ಟ ಅನ್ನತ್ ನನಗ ಏನು ಮತ್ತೇನ್ರ ಕೆಟ್ಟದ ಏನಾರ ಆಗಿತ್ತು, ಅದು ದೊಡ್ಡ ದೊಡ್ಡ ಚಿಂತನೆ ಆಗ್ಬಿಟ್ಟೈತಿ ದೋಸ್ತ. ಹೆಂಗ್ ಮಾಡ್ಬೇಕು
ಅಣ್ಣ ಸಿಟ್ಟಿದ್ದಿದ್ದು ಗೊತ್ತೈತಿ, ಅವ್ರ ಅಣ್ಣ ಡೇಂಜರ್ ಇದ್ದಿದ್ದು ಗೊತ್ತೈತಲ್ಲ ನಿನಗ.
ಖರೆ ಗೊತ್ತೈತಿ ದೋಸ್ತ. ಗೊತ್ತಿದ್ರ ಆಕಿ ಇದಕ್ಕೆ ಏನಾರ ಮಾಡಿ ಆಕಿ ನಾ ಮಾತಾಡ್ಸ್ಲಾಕ ಬೇಕ, ಆಕಿನ ನಾ ನೋಡ್ಲಕ್ಕ ಬೇಕ. ಇದಕ್ಕೊಂದು ಏನಾರ ಒಂದು ದಾರಿನ ಕಂಡು ಹಿಡ್ದ ಇರ್ತೀನಿ ದೋಸ್ತ, ಒಟ್ಟ ಬಿಡುದಿಲ್ಲ.
ಬ್ಯಾಡ ದೋಸ್ತ, ಅವ್ರ ಅಣ್ಣ ಆಕಿ ಕೌಲ್ ಕಿತ್ತನಲ್ಲಿ ಬ್ಯಾಡ, ಡೇಂಜರ್ ಅದನ ಅವ್ರ ಅಣ್ಣ.
ನನಗಂತೂ ಗೊತ್ತಿಲ್ಲ ದೋಸ್ತ. ಒಟ್ಟ ಆಕಿಗೆ ಏನಾರ ಮಾಡಿ ಆಕಿ ಒಂದು ಸುದ್ದಿ ಮುಟ್ಸಲಾಕ ಬೇಕು, ಇದ್ರ ಆಕಿಗೆ ಹೇಳಕ ಬೇಕು ನಾ ವಿಷಯ. ಇದಕ್ಕೆ ನಾನು ಏನಾರ ವಿಚಾರ ಮಾಡ್ತೀನಿ. ಬಟ್ ನಾನು ನಿನಗೆ ನಿನಗೆ ಕೆಲಸ ಒಪ್ಪಿಸ್ತೇನೆ, ಅದನ್ನು ನೀನು ಮಾಡಿ ಬರ್ಬೇಕು ಒಟ್ಟು.
ನಿನ್ ಸಲಂಗ ನಾ ಏನ್ ಮಾಡಕ್ಕೂ ತಯಾರದೀನಿ, ನೀ ಹೊಟ್ಟೆ ಟೆನ್ಷನ್ ತೊಳ್ಕೊಬೇಡ, ನಾ ಅದೀನಿ, ನೀ ಹೊಟ್ಟೆ ಚಿಂತೆ ಮಾಡಕ್ ಹೋಗ್ಬೇಡ.
ಆಯ್ತು ದೋಸ್ತ, ನೀ ಅದನ್ನ ದಗದ ಮಾಡಿಕೊಟ್ರೆ ನನಗೆ ಅಷ್ಟೇ ಸಾಕು.
ಹಾ ಮಾಡ್ತೀನಿ ಅಲ್ಲಿ, ನಿನಗಿಂತ ಹೆಚ್ಚಿಗೆ ಏನು ಇಲ್ಲ, ಮಾಡ್ತೀನಿ.
ಮೊನ್ನೆ ನಮ್ ದೋಸ್ತನ ತಂಗಿನ ದೂರದಿಂದ ನೋಡಿನಿ, ಈಗ ಮನ್ಯಾಗ ಹೋಗಿ ನೋಡ್ಬೇಕು. ನಮ್ ದೋಸ್ತನ ತಂಗಿನ ಮದುವೆ ಆಗ್ಬೇಕು ಅನ್ನೋ ಇಷ್ಟ ಬಾಳ ಐತಿ. ಆದ್ರ ನಮ್ ದೋಸ್ತನ ಮನಿಗ್ ಹೋಗ್ಕಣಿ, ಹೋಗಿ ಕೇಸಿ ಮದುವೆ ಆಗಿ ಬೆಂಗಳೂರ್ ಕರ್ಕೊಂಡ್ ಹೋಗ್ಕಣಿ ಆಕಿ ನೋಡೋಣ ಅಂತ. ನಮ್ ದೋಸ್ತ ಹೋಗಿ ಕೇಳ್ತಾನ, ಮನಿಗ್ ಹೋಗ್ತಾನೆ.
ಏ ರಾಹುಲ, ಬಾರೋ ಬಾ ಬಾ.
ಆರಾಮ ಶಿವು?
ಏ ಆರಾಮಪ್ಪ ಆರಾಮ, ಬಾ ಬಾ. ಯಾ ಕುಂದ್ರ. ಏನ್ ನೋಡ್ದಪ್ಪ,
ಕುತ್ಕೊಡ್ರಿ. ಏನಿಲ್ಲ ನೋಡ್ರಿ, ಎಲ್ಲ ಆರಾಮ್ ನೋಡ್ರಿ, ನೀವ್ ಆರಾಮದಿರಲ್ಲ?
ಮನೆಗೆಲ್ಲ ಆರಾಮದಾರಲ್ಲ? ಏ ಆರಾಮಪ್ಪ ಆರಾಮ್.
ಮತ್ತೆ ನಡದತ್ರಿ?
ಏನಿಲ್ಲ, ಸ್ವಲ್ಪ ಹೊಲಕ್ ಹೋಗ್ಬೇಕಾಗಿತ್ತು, ಸ್ವಲ್ಪ ಗಳೆ ಹಚ್ಚಿದ್ದೆ ಹೊಲ್ದಾಗ, ಅದಕ್ಕೆ ಆಳುಗಳು ಫೋನ್ ಹಚ್ಚಿದ್ರು, ಬರ್ರಿ ಅಣ್ಣ ಅಂದಿದ್ರು.
ಹಾ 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 ಎಲ್ಲ ಆರಾಮ್.
ಹ್ಮ್ ಎಲ್ಲ ನಿಂದು ಎಲ್ಲ ಡ್ಯೂಟಿ ಸರಿಯಾಗಿ ನಡೀತಲ್ಲ?
ಹೊಲದ ಕಡೆ ಏನೆಲ್ಲ ಆರಾಮ್ ಐತಲ್ರಿ? ಏ ಎಲ್ಲ ಆರಾಮ್. ಯಾ ಡ್ಯೂಟಿ ಏನ್ರಿ, ನೌಕರಿ ಐತಿ, ಆರಾಮ್ ನೋಡ್ರಿ.
ಸುಧಾ ಸುಧಾ, ರಾಹುಲ ಕುತ್ಕೋ, ಸ್ವಲ್ಪ ಒಳಗೆ ಹೋಗ್ಬರ್ತೀನಿ.
ಆಯ್ತಾಯ್ತು, ಹೋಗಿ ಬರ್ರಿ.
ಸುಧಾ ಬಾ, ನಮ್ ದೋಸ್ತ್ ಬಂದಾನ, ಸ್ವಲ್ಪ ನೀರ ಕೊಡಕತ್ ಬಾ, ಚಾರ್ಜ್ ಮಾಡು.
ನಿಮ್ ದೋಸ್ತ್ ಬಂದ್ರ ನಾ ಏನ್ ಮಾಡ್ಲೇನ?
ನನ್ ಮಾತ್ ಕೇಳು. ಈಗ ನಮ್ ದೋಸ್ತ ಬಂದಾನ ಪಾಪ, ಊರದಿಂದ ಬಂದಾನ ಬೆಂಗಳೂರಿಂದ. ಒಂದ್ ಸ್ವಲ್ಪ ನೀರ ಕೊಟ್ಟು ಚಾರ್ಜ್ ಕೊಟ್ರ ನಮಗೂ ಒಂದ್ ಮರ್ಯಾದೆ ಇರ್ತದ. ಬಂದವ್ರಿಗೆ ಏನ್ ಹಂಗೆ ಕಳ್ಸೋದಿರ್ತದ? ಬಾ, ಮನೆ ಬೇರೆ ಯಾರು ಇಲ್ಲ, ಅವು ಬೇರೆ ಊರ್ಗ್ ಹೋಗ್ಯಾಳ.
ನಾವ್ ಅಲ್ಲಣ್ಣ, ನಾವ್ ಕೊಡೋದಿಲ್ಲ, ಬರೋದಿಲ್ಲ.
ಬಾವ, ಅರ್ಥ ಮಾಡ್ಕೋ. ಹಿಂಗೆ ನೀನೇ ಹಿಂಗ್ ಮಾಡಿದ್ರೆ ಹೆಂಗ? ಬಂದವ್ರಿಗಿದೆ ನಾನು ಬರೋ ಕೊಡುದು. ಬಾ, ಏನ್ ಅನ್ಕೊಂಡವ್ರು ಬಂದವ್ರು. ಬಾ ಬಾ ನಡಿ. ಏ, ಹೋಗ್ಯಾವು. ಏನ್ ಸೆಕೆ ಸೆಕೆ ಏನಪ್ಪ ಬಂದ್ರ ನೀರ್ ತರತ್ತ ಕೊಡವ. ನಮ್ ದೋಸ್ತ ಬಂದಾನ ಬೆಂಗಳೂರಿಂದ. ಸುಧಾ
ಆರಾಮಿದ್ದೀರಿ?
ಆರಾಮದೇ ನೋಡ್ರಿ, ನೀವ್ ಆರಾಮಿರಲ್ರಿ?
ಹಾ ಆರಾಮದೇನ್ರಿ.
ದೋಸ್ತ ಮಾತಾಡ ನಮ್ ತಂಗಿ ಜೊತೆ.
ಇದು ರೀ, ನಿಮ್ಮನ್ನ ಭಾಳ ಇಷ್ಟಪಟ್ಟನ್ರಿ ನಾ. ನಿಮ್ಮನ್ನ ಮದುವೆ ಆಗ್ಬೇಕಂತ ಮಾಡೇನ್ರಿ. ಅದಕ್ಕೆ ನಮ್ಮ ಮ್ಯಾಗ ನಿಮ್ದು ಇಷ್ಟ ಐತೇನ್ರಿ? ದೋಸ್ತ, ಯಾಕೋ ನಿಮ್ ತಂಗಿಯರ ಮುಖಾರ ಹಂಗ ಮಾಡ್ಕೊಂಡ್ ಹೋದಳು. ನಿಮ್ ತಂಗಿದ ನನ್ನ ಮ್ಯಾಗ ಇಷ್ಟ ಐತಿ ಇಲ್ಲ ನೋಡು.
ಏ ದೋಸ್ತ, ನಾ ಏನ್ ಹೇಳಿನಿ? ಕೊಟ್ರ ನಮ್ ತಂಗಿ ನಿನಗೆ ಕೊಡ್ತೀನಿ ಅಂತ ಹೇಳಿನಿ, ಮಾತ್ ಕೊಟ್ಟಿನಿ.
ಹ್ಮ್.
ಯಾ ನೀ ಏನ್ ಚಿಂತೆ ಮಾಡಬೇಡ, ಹೆಂಗಾರ ಮಾಡಿ ನಮ್ ತಂಗಿನ ಒಪ್ಪಿಸಿ ನೀನ್ ಕೊಟ್ಟೆ ಕೊಡ್ತೀನಿ, ಆಯ್ತಿಲ್ಲ?
ಆಯ್ತಾಯ್ತು.
ಹಾ, ಈಗ ಅದ್ನ ಹೇಳಿದ್ನಲ್ಲ, ಅದೇ ಓದುದು ಬಾಳ ಇದು ಮಾಡತ್ತಾಳಕಿ, ಸಾಲಿ ಬಗ್ಗೆನೇ ಬಾಳ ಚಿಂತೆ ಮಾಡ್ತಾಳ. ನೀ ಏನ್ ಹಂಗ ತಿಳ್ಕೊಬೇಡ.
ಹಾ.
ಈಗ ಮಾತು ಕೊಟ್ಟಿನಿ ಅಂದ್ರೆ ಮುಗಿದಾಯ್ತು, ನಮ್ ತಂಗಿ ನಿನ್ಗೆ ಕೊಡ್ತೀನಿ, ಆಯ್ತಿಲ್ಲ?
ಆಯ್ತು, ಅದೇ ಡೌಟ್ ಬಂದಿತ್ತು ನನಗೆ.
ಏ ಇಲ್ಲ ಇಲ್ಲ, ಹಂಗೇನಿಲ್ಲ, ಹಂಗೇನು ತಿಳ್ಕೊಬೇಡ.
ಆಯ್ತಾಯ್ತು ಆಯ್ತು ದೋಸ್ತ, ನಾ ಹೋಗ್ತಾನೆ ಊರಿಗೆ.
ಹಾ ಹಾ
ಯಾಕಂದ್ರ ನಾನು ಹೋಗಿ ಮದ್ವಿ ಪದ್ವಿದು ಸಜ್ಜು ಮಾಡ್ತೇನೆ.
ಹಾ
ಅದಕ್ಕೆ ಇನ್ ಯಾಕಂದ್ರ ಮೊದಲ ತಿಂಗಳ ನಾನು ಡ್ಯೂಟಿಗೆ ಹೋಗ್ಬೇಕಾಗ್ತೈತೆ, ಅದಕ್ಕೆ ಹೋಗಿ ಬರ್ತಾನತ್ತ.
ಹಾ ಏ ಅಷ್ಟ್ ಮಾಡು ದೋಸ್ತ, ನೀ ಏನ್ ವಿಚಾರ ಮಾಡ್ಬೇಡ, ನಾ ಮಾತ್ ಕೊಟ್ಟಿನಿ ದೋಸ್ತ ನಿನಗೆ.
ಆಯ್ತು. ಹಾ. ಆಯ್ತು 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 ಆಯ್ತು.
ನಮ್ ತಂಗಿಗೆ ಹೆಂಗಾರ ಒಪ್ಪಿಸಿ ಈಗ ಮಾಡ್ಕೊಡ್ತೀನಿ, ಆಯ್ತಿಲ್ಲ?
ಆಯ್ತು ಆಯ್ತು, ನಾ ಹೋಗಿ ಬರ್ಲಿ.
ಹಾ ಹಾ ನಡಿಪ ನಡಿ.
ಹಾ ಹಾ, ಆಯ್ತಾಯ್ತು ಆಯ್ತು.
ಕೇಳಿದ್ರ ಹೇಳು. ಹಾ, ಮನ್ಯಾಗ ಎಲ್ಲಾರು ಆರಾಮದಾರಲ್ಲ?
ಹಾ.
ಹಾ, ಎಲ್ಲಾರು ಕೇಳು, ಕೇಳಿದ್ರ ಹೇಳ.
ಆಯ್ತು ಆಯ್ತು ಆಯ್ತು, ಹೇಳ್ತಾನೆ ಹೇಳ್ತಾನೆ.
ನಡಿ ನಡಿ. ಈಕಿಂದು ಸೊಕ್ಕೆ ಬಳಗ್ಯದ, ಯಾವ ಯಾವ ಅನ್ನೋ ನಾನ್ ನಾಟಕ ನಡ್ಸ್ಯಾಳ. ತಡಿ, ಕಾಲ ಕೈ ಮುರಿದು ಮೂಲೆ ಕುಂದ್ರಸ್ತೀನಿ.
ಮೊಬೈಲ್ ಗಿಬೈಲ್ ನೋಡ್ಕೊಂಡು ಫೋನ್ ಹಚ್ಬೇಕಂತ ಮಾಡಿ ಆರಾಮೋಗ. ಒಂದ್ ಸ್ವಲ್ಪ ಬುದ್ಧಿ ಅಲ್ಲ ನಿನ್ಗೆ? ಬಂದವ್ರಿಗೆ ಏನ್ ಗೌರವ ಕೊಡ್ಬೇಕು ಏನಿಲ್ಲ ಅನ್ನೋದು. ಅವ ನಮ್ ದೋಸ್ತ ಬೆಂಗಳೂರಿಂದ ಬಂದನ, ಎಷ್ಟು ಖುಷಿಯಿಂದ ಬಂದಿದ್ದ. ಒಂದ್ ಸ್ವಲ್ಪನೇ ಈಗ ಚೆನ್ನಾಗಿ ಮಾತಾಡ್ದೆ, ಈಗ ನೀರ್ ಕೊಡಾಗೂ ಅವನ ಮೇಲೆ ಸಿಟ್ಟಿಗೇರ್ದಿ. ಹೋಗ್ಲಿ, ಒಂದ್ ನಗ್ನಾಗ್ತು ಒಂದ್ ಎರಡು ಮಾತಾಡ್ಬೇಡ. ಇದೆಲ್ಲ ಮೊಬೈಲ್ ಮಾಡತ್ತದ ನಿನಗೆ ಇದೆಲ್ಲ. ಈಗ ಅದ ಏನ್ ನನ್ಗೆ ಗೊತ್ತಿಲ್ಲ, ನಮ್ ದೋಸ್ತಗ್ ಮಾತ್ ಕೊಟ್ಟಿದ್ದೀನಿ. ಹಂಗಾಯ್ತು ಹಿಂಗಾಯ್ತು ಏನೋ ಅನ್ನೋಂಗಿಲ್ಲ, ಸೀದಾ ರೆಡಿ ಆಗ್ಬೇಕು. ಮುಂದಿನ ತಿಂಗಳ ಮದ್ವಿ ಅವ ಹೇಳಿ ಕಳ್ಸಿನಿ ಅವನಿಗಿನ. ಈಗ ರೆಡಿ ಆಗು, ಮದ್ವೆ ಮಾಡೇ ಮಾಡ್ತೀನಿ ನಾ ನಮ್ ದೋಸ್ತನ ಜೊತೆ. ನೀ ಹಂಗಾಯ್ತು ಹಿಂಗಾಯ್ತು ಏನಾರ ಹೇಳಿ ನಿನ್ನ ಕಾಲ ಮುರಿದು ಮೂಲೆ ಕುಂಡ್ರಸ್ತೀನಿ, ಕುಂಡ್ರಿಸ್ಕೊಳಾಕ್ತೀನಿ ನಿನಗೆ.
ಅಣ್ಣ ಕೊಡು ಮೊಬೈಲ್ ಕೊಡು, ದೇವರಿಗೆ ಹೋಗ್ಲಾಕ್ ಬಿಡ್ಲಿಲ್ಲ ನನಗ.
ಅಕ್ಕ, ರಾಮುನ ಚಿಟ್ಟಿ ಕೊಟ್ಟ.
ರಾಮು ಚೀಟಿ ಕೊಟ್ಟನ?
ಹ್ಮ್.
ನನ್ ರಾಮು ಚೀಟಿ ಕೊಟ್ಟಾನ. ಹೋಗ್ತೀನಿ.